ಭ್ರಷ್ಟ ಸರ್ಕಾರಕ್ಕೆ, ಹಳೆ ತೊಟ್ಟ ಸರ್ಕಾರಕ್ಕೆ, ನಾಡದ್ರೋಹಿ ಸರ್ಕಾರಕ್ಕೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಬೇಕು, ಬೇಕೇ ಬೇಕು. ಅಭಿವೃದ್ಧಿ ಮಾಡದ ರಾಜಕಾರಣಿಗಳಿಗೆ, ಅಭಿವೃದ್ಧಿ ಪಡೆದ ರಾಜಕಾರಣಿಗಳಿಗೆ, ಅಭಿವೃದ್ಧಿ ಮಾಡದ ರಾಜಕಾರಣಿಗಳಿಗೆ, ಅಭಿವೃದ್ಧಿ ಮಾಡದ ಸರ್ಕಾರಕ್ಕೆ.
ಬೇಕೇ ಬೇಕು, ಏನೇ ಬರಲಿ ನಾಡದ್ರೋಹಿ ಎಂ ಎಸ್ ಗುಂಡಾಗಳಿಗೆ ನಿಷೇಧಿಸಿ, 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 ನಿಷೇಧಿಸಿ. ಶಿವಸೇನೆ ಸಂಘಟನೆಗೆ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು, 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 ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ನಾಡದ್ರೋಹಿ ಸರ್ಕಾರಕ್ಕೆ, ಕನ್ನಡ ದ್ರೋಹಿ ಸರ್ಕಾರಕ್ಕೆ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ? ಬೇಕೇ ಬೇಕು. ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ನಾಡದ್ರೋಹಿ ಸರ್ಕಾರಕ್ಕೆ, ನಾಡದ್ರೋಹಿ ಸರ್ಕಾರಕ್ಕೆ, ನಾಡದ್ರೋಹಿ ಸರ್ಕಾರಕ್ಕೆ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಶಾಸಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ನಿಷೇಧ ಮಾಡಿ, ನಿಷೇಧ ಮಾಡಿ, ನಿಷೇಧ ಮಾಡಿ, ನಿಷೇಧ ಮಾಡಿ. ಭ್ರಷ್ಟ ರಾಜಕಾರಣಿಗಳಿಗೆ, ಕನ್ನಡ ವಿರೋಧಿ ರಾಜಕಾರಣಿಗಳಿಗೆ, ಬೆಳಗಾವಿ ರಾಜಕಾರಣಿಗಳಿಗೆ.